ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿದೆ ಆರೋಗ್ಯದ ಶಕ್ತಿ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಹಿಂದಿನ ಜನ ಆರೋಗ್ಯವಾಗಿರಲಿಕ್ಕೆ ಅವರು ಬಳಸುವ ಮಣ್ಣಿನ ಪಾತ್ರೆನೂ ಕೂಡ ಒಂದು ಪ್ರಮುಖ ಕಾರಣ ಅಂತ ನಾವು ಮರಿಬಾರದು. ಮಣ್ಣಿನ ಪಾತ್ರೆ ಶರೀರದ ಪಂಚ ತತ್ವಗಳನ್ನು, ಪಂಚಭೌತಿಕ ತತ್ವಗಳನ್ನು ಬಲಿಷ್ಠಪಡಿಸುತ್ತೆ. ಯಾಕಂದರೆ ಮಣ್ಣಿನಲ್ಲಿ ಪಂಚಮಹಾಭೂತಗಳಿದ್ದಾವೆ. ಮಣ್ಣಿನಲ್ಲಿ ಭೂತತ್ವನೂ ಇದೆ, ಮಣ್ಣಿನಲ್ಲಿ ಅಗ್ನಿತತ್ವನೂ ಇದೆ, ಮಣ್ಣಿನಲ್ಲಿ ಜಲತತ್ವನೂ ಇದೆ, ಮಣ್ಣಿನಲ್ಲಿ ಆಕಾಶ ತತ್ವನೂ ಇದೆ, ಮಣ್ಣಿನಲ್ಲಿ ವಾಯು ತತ್ವನೂ ಇದೆ. ಈ ಪಂಚತತ್ವಗಳ ಸಮ್ಮಿಲನವೇ ಭೂತತ್ವ, ಮಣ್ಣಿನ ತತ್ವ. ಹೀಗೆ ಪಂಚಭೂತಗಳ ಸತ್ವ ಇರುವ ಮಣ್ಣು ಏನು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿರುವ ಪಂಚಭೌತಿಕ ಶಕ್ತಿಯನ್ನು, ಪಂಚಭೂತದ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಮಾನವನ ಶರೀರ ಆಗಿರ್ಬೋದು, ಜಗತ್ತಿನಲ್ಲಿ ಯಾವುದೇ ವಸ್ತುಗಳಾಗಿರ್ಬೋದು, ನಾವು ಬಳಸುವ ಮೊಬೈಲ್ ಆಗಿರ್ಬೋದು, ನಾವು ಶೂಟಿಂಗ್ ಮಾಡಿ ನಿಮ್ಮಲ್ಲಿ ಈ ಒಂದು ವಿಡಿಯೋನ ನಾವು ಹಾಕಲಿಕ್ಕೆ ಕ್ಯಾಮ್ರಾ ಬಳಸ್ತಾ ಇದ್ದೇವೆ, ಆ ಕ್ಯಾಮ್ರಾ ಆಗಿರ್ಬೋದು, ನೀವು ನೋಡ್ತಕ್ಕಂಥ ಮೊಬೈಲ್ ಫೋನ್ ಆಗಿರ್ಬೋದು, ನಿಮ್ಮಲ್ಲಿರತಕ್ಕಂಥ TV ಆಗಿರ್ಬೋದು, ನಾವು ಕಾರಲ್ಲಿ ಓಡಾಡ್ತೇವೆ ಕಾರ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಏರೋಪ್ಲೇನ್ ಆಗಿರ್ಬೋದು, ಹೆಲಿಕಾಪ್ಟರ್ ಆಗಿರ್ಬೋದು, ಎಲ್ಲ ಏನೇನು ಉಪಕರಣಗಳಿದ್ದಾವೆ ನಾವು ಬಳಸಲಿಕ್ಕೆ, ನಾವು ತಿನ್ನಲಿಕ್ಕೆ, ಅವೆಲ್ಲ ಆಗೋದು ಪಂಚಮಹಾಭೂತಗಳಿಂದನೇ. ಪಂಚಮಹಾಭೂತಗಳಂದರೆ ಭೂಮಿ, ನೀರು, ಆಮೇಲೆ ಅಗ್ನಿ, ವಾಯು, ಆಕಾಶ. ಇದಕ್ಕೆ ಪಂಚಮಹಾಭೂತಗಳಂತ ಹೇಳ್ತಾರೆ. ಇವುಗಳಿಂದನೇ ಆಗೋದೆಲ್ಲವು. ಅದರಲ್ಲಿ ಯಥೇಚ್ಛವಾಗಿ ಎಲ್ಲ ಸತ್ವಗಳನ್ನು ನಾವು ಹೆಕ್ಕಿ ತೆಗೆಯೋದು ಭೂಮಿಯಿಂದ. ಭೂಮಿಯಿಂದನೇ ಬಂಗಾರ ತೆಗಿತೀವಿ, ಭೂಮಿಯಿಂದನೇ ಕಬ್ಬಿಣ ತೆಗಿತೀವಿ, ಭೂಮಿಯಿಂದನೇ ಎಲ್ಲವನ್ನು ಭೂಮಿಯಿಂದ ತೆಗಿತೇವೆ. ಪೆಟ್ರೋಲ್, ಡೀಸೆಲ್ ಭೂಮಿಯಿಂದನೇ ತೆಗಿತೇವೆ. ಅಂದರೆ ಭೂಮಿಯಲ್ಲಿ ಎಲ್ಲ ಸತ್ವಗಳು ಯಥೇಚ್ಛವಾಗಿ ನಮಗೆ ಸಿಗ್ತವೆ. ಅಂಥ ಸತ್ವಗಳು ಇರುವ ಮಣ್ಣಿನ ಪಾತ್ರೆಯಲ್ಲಿ ಆಹಾರ ಬೇಯಿಸೋದ್ರಿಂದ ಆಹಾರದಲ್ಲಿರ್ತಕ್ಕಂಥ ಫೈಬರ್ನ ಅಂಶ, ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನ್ ಅಂಶ, ಆಹಾರದಲ್ಲಿರ್ತಕ್ಕಂಥ ವಿಟಮಿನ್ ಅಂಶ, ಮಿನರಲ್ಸ್ ಅಂಶ, ಕಾರ್ಬೋಹೈಡ್ರೇಟಿನ ಅಂಶ ಎಲ್ಲವೂ ಕೂಡ ನಮಗೆ ಬೇಕಾಗುವಷ್ಟು ಸಮರ್ಪಕವಾಗಿ ಸಿಗ್ತವೆ, ಆರೋಗ್ಯಕರವಾಗಿ ಸಿಗ್ತವೆ. ಅದನ್ನು ಬಿಟ್ಟಿದೆ ನಾವೀಗ ಕುಕ್ಕರ್ ಬಳಸ್ತಾ ಇದ್ದೇವೆ. ಕುಕ್ಕರ್ನಲ್ಲಿ ಬೇಯಿಸಿರುವ ಆಹಾರದಲ್ಲಿ ಪೋಷಕ ಸತ್ವಗಳು 100ಕ್ಕೆ 90ರಷ್ಟು ಸತ್ತೋಗ್ಬಿಡ್ತವೆ. ಸತ್ತಿರುವ ಆಹಾರ ತಿಂದರೆ ಎಷ್ಟು ಶಕ್ತಿ ಬರ್ತದೆ ನಮಗೆ? ಅದಕ್ಕೆ ಮಣ್ಣಿನ ಮಡಿಕೆಯಲ್ಲಿ ಆಹಾರ ಬೇಯಿಸಿ ತಿಂದರೆ ಅದೇನಾಗುತ್ತೆ, ಅದರಲ್ಲಿರ್ತಕ್ಕಂಥ ಸತ್ವ ಅರಳುತ್ತೆ.
ಕುಕ್ಕರ್ನಲ್ಲಿ ಬೇಯಿಸಿದರೆ ಸತ್ವ ಸಾಯುತ್ತೆ, ಮಣ್ಣಿನ ಮಡಿಕೆಯಲ್ಲಿ ಬೇಯಿಸಿದರೆ ಸತ್ವ ಅರಳುತ್ತೆ. ಆದರೆ ಒಂದೇನೆಂದರೆ, ಸಿಟ್ಟಿರ್ತಕ್ಕಂಥ ಹೆಣ್ಣುಮಕ್ಕಳ ಕೈಯಲ್ಲಿ ಮಣ್ಣಿನ ಮಡಿಕೆ ಕೊಟ್ಟರೆ ಕುಕ್ಕಿದ್ರೆ ಮುಗಿದೋಯ್ತು, ಅಡುಗೆನೇ ಇಲ್ಲ, ಏನೂ ಇಲ್ಲ. ಅದಕ್ಕೆ ತಾಳ್ಮೆಯನ್ನು ಕಲಿಸುತ್ತೆ ಮಣ್ಣಿನ ಮಡಿಕೆ. ಅದಕ್ಕೆ ಮಣ್ಣಿನ ಮಡಿಕೆಯಲ್ಲಿ ಆಹಾರ ಸೇವನೆ ಮಾಡೋದು 100 ವರ್ಷದ ಆರೋಗ್ಯಕ್ಕೆ ಭದ್ರ ಬುನಾದಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕು. ಮಣ್ಣಿನ ಮಡಿಕೆಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಪೋಷಕ ಸತ್ವಗಳು ನಮ್ಮ ಶರೀರಕ್ಕೆ ಪೂರಕವಾಗುವ ರೀತಿಯಲ್ಲಿ ಸಿಗ್ತವೆ, ನಾಶ ಆಗೋದಿಲ್ಲ. ನೀವು ಮಣ್ಣಿನ ಮಡಿಕೆಯಲ್ಲಿ ಬೇಯಿಸ್ಲಿಕ್ಕೆ ಆಗಲ್ಲ. ಅದನ್ನು ಭಾಳ ಜನ ಒಲೆ ಮೇಲೆ ಏನಂದರೆ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಬೋದಾ ಅಂತ ಒಂದು ಡೌಟು. ಖಂಡಿತವಾಗಿ ಬೇಯಿಸ್ಬೋದು, ಆದರೆ ಅದರಲ್ಲಿ ಒಗ್ಗರಣೆ ಹಾಕಬಾರ್ದು. ಹಿಂದಿನ ಜನ ಏನು ಮಾಡ್ತಾರೆ ಅಂದರೆ ಬೇಳೆಯನ್ನು ಕುದಿಸೋರು, ಆ ಕುದಿಸಿದ ಮೇಲೆ ಎಲ್ಲ ಕುದ್ದ ಮೇಲೆ ಅದ್ರ ಮೇಲೆ ಎಣ್ಣೆ ಹಾಕೋರು, ಅದ್ರ ಮೇಲೆ ಉಪ್ಪು, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಿಂಗೆ ಮೇಲೆ ಅದು ಕುದ್ದ ಮೇಲೆ ಅದ್ರ ಮೇಲೆ ಒಗ್ಗರಣೆ ಹಾಕೋರು. ಅಥವಾ ಮಣ್ಣಿನ ಮಡಿಕೆಯಲ್ಲಿ ನೀವು ಯಾವುದೋ ಒಂದು ಪದಾರ್ಥವನ್ನು ಕುದಿಸಿ ಒಗ್ಗರಣೆ ಬೇಕಾದರೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಅದರಲ್ಲಿ ಹಾಕೋಬೋದು. ಸಾಂಬಾರಿಗಾಗಿರ್ಬೋದು, ಪಲಾವಿಗಾಗಿರ್ಬೋದು, ಅಥವಾ ಉಪ್ಪಿಟ್ಟಿಗಾಗಿರ್ಬೋದು. ನೀವು ಅದರಲ್ಲೇ ಕುದಿಸೋದು, ಒಗ್ಗರಣೆನ ಬೇರೆದರಲ್ಲಿ ತಯಾರಿಸಿ ಅದರಲ್ಲಿ ಹಾಕಿ ಮತ್ತು ಬೇರೆ ಪದಾರ್ಥಗಳನ್ನ ಹಾಕಿ ಅದರ ಪ್ರಯೋಗವನ್ನು, ಉಪಯೋಗವನ್ನು ನೀವು ಮಾಡ್ಬೋದು. ಯಾಕಂದರೆ ಎಣ್ಣೆನ ಡೈರೆಕ್ಟಾಗಿ ಮಡಿಕೆಗೆ ಹಾಕಿದರೆ ಅದೇನಾಗುತ್ತೆ, ಅಲ್ಲಿ ತಳದಲ್ಲಿ ಆ ಎಣ್ಣೆ ಕುತ್ಕೊಂಡಿರ್ತದೆ, ಆ ಎಣ್ಣೆ ಜಿಡ್ಡು ಜಾಸ್ತಿಯಾಗಿ ಆ ಮಣ್ಣಿನ ಮಡಿಕೆ ಏನಾಗ್ತದೆ, ಹಾಳಾಗ್ತದೆ. ಅದಕ್ಕೆ ಡೈರೆಕ್ಟ್ ಅದರಲ್ಲಿ ಎಣ್ಣೆ ಹಾಕೋದಕ್ಕಿಂತ ನೀವು ಏನು ಮಾಡೋದು, ಬೇರೆ ಕಡೆ ಒಗ್ಗರಣೆ ಹಾಕಿ ಅದರಲ್ಲಿ ಹಾಕೋಬೋದು. ಇಲ್ಲ ಅನ್ನ ಬೇಯಿಸ್ಲಿಕ್ಕೆ, ಬೇಳೆ ಬೇಯಿಸ್ಲಿಕ್ಕೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಬೇಯಿಸ್ಬೋದು. ಬೇಯಿಸೋ ಪದಾರ್ಥ ಇದ್ದರೆ ಮಣ್ಣಿನ ಮಡಿಕೆಯಲ್ಲಿ ಡೈರೆಕ್ಟಾಗಿ ಬೇಯಿಸ್ಬೋದು. ಒಗ್ಗರಣೆ ಹಾಕಂಗಿದ್ರೆ ಬೇರೆ ಕಡೆ ಹಾಕಿ ಅದರಲ್ಲಿ ನೀವು ಬೇಯಿಸಿರೋ ಬೇಳೆಯಲ್ಲಿ, ಬೇಯಿಸಿರೋ ಅನ್ನದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗ್ತದೆ, ಪಲಾವ್ ಆಗುತ್ತೆ, ಉಪ್ಪಿಟ್ಟಾಗುತ್ತೆ, ಅದೇ ಬೇರೆ ಬೇರೆ ಒಂದು ಅಂಶಗಳು ನಿಮಗೆ ಆಗ್ತವೆ. ಹೀಗೆ ಬೇಯಿಸುವ ಒಂದು ಆಹಾರವನ್ನು ಮಣ್ಣಿನ ಮಡಿಕೆಯಲ್ಲಿ ಬೇಯಿಸೋದ್ರಿಂದ ನಮ್ಮಲ್ಲಿ ಎಲ್ಲ ಪೋಷಕ ಸತ್ವಗಳು ಸಮರ್ಪಕವಾಗಿ ಸಿಗ್ತವೆ. ಯಾಕಂದರೆ ಭಾಳ ಜನ ಏನಂದರೆ ಒಳ್ಳೆಯ ಆಹಾರವನ್ನು ಡೆಡ್ ಮಾಡಿ, ಅಂದರೆ ಸಾಯಿಸಿ ತಿಂತಾರೆ. ಒಳ್ಳೆಯ ಪೋಷಕಾಂಶಗಳು, ಒಳ್ಳೆಯ ಕಾಳು ಎಲ್ಲ ಅಂಶಕ್ಕೆ ಈ ಶ್ರೀಮಂತರ ಮನೇಲಿ ನೋಡಿ ಎಲ್ಲ ತಿಂತಿರ್ತಾರೆ ಅವರು, ಆದರೆ ಕುಕ್ಕರಲ್ಲಿ ಬೇಯಿಸಿ ತಿಂತಾರೆ. ಅದಕ್ಕೆ ಅದರಲ್ಲಿರೋ ಪೋಷಕಾಂಶಗಳು ಸತ್ತಿರ್ತವೆ. ಅದೆಷ್ಟೇ ತಿಂದರೂ ಕೂಡ ಅವರಿಗೆ ಕ್ಯಾಲ್ಸಿಯಂ ಕೊರತೆ, ಐರನ್ ಕೊರತೆ, ವಿಟಮಿನ್ ಕೊರತೆ, ಪ್ರೋಟೀನ್ ಕೊರತೆ, ಫೈಬರ್ ಕೊರತೆ, ಮಿನರಲ್ಸ್ಗಳ ಕೊರತೆಗಳು ಉಂಟಾಗ್ತವೆ. ಅದಕ್ಕೆ ನಾವು ಎಂತಹ ಒಳ್ಳೆಯ ಆಹಾರವನ್ನು ಕೆಡಿಸಿ ತಿಂತಾ ಇದ್ದೇವೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಆಹಾರಗಳನ್ನು ಮಡಿಕೆಯಲ್ಲಿ ಬೇಯಿಸಿದಾಗ ಅದರಲ್ಲಿರ್ತಕ್ಕಂಥ ಆ ಒಂದು ಏನಂತ ಹೇಳಿದರೆ ಪೋಷಕ ಸತ್ವಗಳು ಏನಾಗ್ತವೆ, ಅರಳ್ತವೆ, ಬಿಡುಗಡೆ ಹೊಂದ್ತವೆ. ಅದಕ್ಕೆ ಮಣ್ಣಿನ ಮಡಕೆ ಆರೋಗ್ಯದ ಭದ್ರ ಬುನಾದಿ ಅಂತಕ್ಕಂಥ ತಿಳ್ಕೊಳ್ಳಿ. ಮಣ್ಣಿನ ಮಡಿಕೆಯಲ್ಲಿ ಬೇಯಿಸ್ಲಿಕ್ಕೆ ಆಗದೇ ಇದ್ದರೆ ಅಟ್ಲೀಸ್ಟ್ ಸ್ಟೀಲು ಮತ್ತು ಹಿತ್ತಾಳೆಯಲ್ಲಿ ಮತ್ತು ತಾಮ್ರದಲ್ಲಿ ಆಹಾರವನ್ನು ಬೇಯಿಸ್ಬೋದು. ಅಲ್ಯೂಮಿನಿಯಂ ಆಹಾರ ಬೇಯಿಸಲಿಕ್ಕೆ ಅತ್ಯಂತ ಅಪಾಯಕಾರಿ. ಯಾಕಂದರೆ ನೀವು ಅಲ್ಯೂಮಿನಿಯಂ ಪಾತ್ರೆಯನ್ನು ತೆಗೆದುಕೊಂಡು ಬನ್ನಿ, ಒಂದು ವರ್ಷ ಅದರಲ್ಲಿ ಆಹಾರ ತಯಾರಿಸಿದ ಮೇಲೆ ಮತ್ತೆ ಅದನ್ನು ಮೊದಲು ಮತ್ತು ಆಮೇಲೆ ತೂಕ ಹಾಕಿ, ತರಬೇಕಾದ್ರೆ ಒಂದು ಸರಿ ಹಾಕಿ, ಒಂದು ವರ್ಷ ಬಳಸಿದ ಮೇಲೆ ತೂಕ ಹಾಕಿದರೆ ಅದರ ಒಂದು ತೂಕ ಕಮ್ಮಿಯಾಗಿರುತ್ತೆ. ಯಾಕಂದರೆ ಅದು ಕರಗಿ ಆ ಒಂದು ಅಂಶ ಆಹಾರದಲ್ಲಿ ಬೆರ್ತಿರುತ್ತೆ. ಆ ಅಂಶ ಆಹಾರದಲ್ಲಿ ಬೆರೆತರೆ ಅದು ತುಂಬ ಆರೋಗ್ಯಕ್ಕೆ ತೊಂದರೆಯನ್ನು ಕೊಡ್ತದೆ. ಅದಕ್ಕೆ ನೀವು ಅಲ್ಯೂಮಿನಿಯಮನ್ನು ಹೊರತುಪಡಿಸಿ ಸ್ಟೀಲು, ಹಿತ್ತಾಳೆ, ತಾಮ್ರದಲ್ಲಿ ಆಹಾರ ಬೇಯಿಸ್ಬೋದು. ಮಣ್ಣಿನ ಮಡಿಕೆಯಲ್ಲಿ ಬೇಯಿಸಿದರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ದೊರೀತದಂತಕ್ಕಂಥ ವಿಚಾರವನ್ನು ಮತ್ತೆ ಹೇಳ್ತಾ, ಯಾರು ಮಣ್ಣಿನ ಮಡಿಕೆಯಲ್ಲಿರೋ ಆಹಾರ ತಿಂತಾರೆ ಅವರು ಆರೋಗ್ಯ ಶ್ರೀಮಂತರು. ಆರೋಗ್ಯ ಯಾರಿಗೆ ಶ್ರೀಮಂತವಾಗಿರ್ತದೆ ಅವರೇ ನಿಜವಾಗಿರ್ತಕ್ಕಂಥ ಶ್ರೀಮಂತರು ಈ ಜಗತ್ತಿನಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಅಂದರೆ ಮಣ್ಣಿನ ಮಡಿಕೆ ಯಾರ ಮನೇಲಿದೆ ಅವರು ಭಾಳ ದೊಡ್ಡ ಶ್ರೀಮಂತರು ಅಂತ ತಿಳ್ಕೊಬೇಕು. ನಾವೇನು ತಿಳ್ಕೊಂಡಿದ್ದೀವಿ, ಮಣ್ಣಿನ ಮಡಿಕೆ ಬಡವರು ಪಾಪ ಅಂತ. ಅಲ್ಲ, ಅವರ ಆರೋಗ್ಯದ ಶ್ರೀಮಂತರು. ಕೋಟಿಗಟ್ಟಲೆ ದುಡ್ಡಿರುತ್ತೆ, ದೊಡ್ಡ ದೊಡ್ಡ ರೋಗ ಬಂದು ಒದ್ದಾಡ್ತಾ ಇರ್ತಾರೆ, ಏನು ಪ್ರಯೋಜನ ಅದರಿಂದ? ಅದಕ್ಕೆ ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಮಣ್ಣೇ ಜೀವನ, ಮಣ್ಣೇ ಜನನ, ಮಣ್ಣಿಂದನೇ ಜನನ, ಮಣ್ಣಿನಲ್ಲೇ ಜೀವನ, ಕೊಳೆಗೆ ಮಣ್ಣಲ್ಲೇ ಜೀವನದ ಕೊನೆ. ಅದಕ್ಕೆ ಮಣ್ಣಿನ ಜೊತೆಗೆ ಸಂಪರ್ಕ ಚೆನ್ನಾಗಿರಬೇಕು. ನಮ್ಮ ಆರೋಗ್ಯವನ್ನು ಗಟ್ಟಿಗೊಳಿಸಲಿಕ್ಕೆ ಮಣ್ಣಿನ ಮಡಿಕೆ ಭಾಳ ದೊಡ್ಡ ಶಕ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಿ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಹೊಸ ಹೊಸ ವೀಡಿಯೋಗಳು ಬರೋದಿಲ್ಲ, ನಿಮಗೆ ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲರೂ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.